ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ನ್ಯಾಯಾಲಯದ ಆವರಣದಲ್ಲಿನ ವಕೀಲರ ಸಂಘದ ಕಚೇರಿಗೆ ಶಾಸಕ H.C.ಬಾಲಕೃಷ್ಣ ಅವರು ಭೇಟಿ ನೀಡಿ ವಕೀಲರ ಹಲವು ಬೇಡಿಕೆಗಳನ್ನು ಈಡೇರಿಸುವ ಭರವಸೆಯನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಆರ್ ಸುರೇಶ್, ಉಪಾಧ್ಯಕ್ಷ ರಾಜಯ್ಯ, ಕಾರ್ಯದರ್ಶಿ ಅನಿಲ್ ಕುಮಾರ್ ಎಚ್, ಖಜಾಂಚಿ ವಿಜಯಕುಮಾರ್ MH, ಮಾಜಿ ಅಧ್ಯಕ್ಷ ಪಾಪಣ್ಣ, ಸಿದ್ದಲಿಂಗಪ್ಪ ಹಾಗೂ ಇನ್ನೂ ಅನೇಕ ವಕೀಲರುಗಳು ಭಾಗವಹಿಸಿದ್ದರು.
ಅವರ ತಂದೆಯವರು ಕೂಡ ನನಗೆ ಆತ್ಮೀಯರು. ಅವರು ನಮ್ಮ ಸಂಘಕ್ಕೆ ಬಂದಿರೋದು ಭಾಳ ನಮಗೆಲ್ಲ ಖುಷಿ ತಂದಿದೆ. ಅವರಿಗೆ ಎಲ್ಲರ ಪರವಾಗಿ ನಾನು ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎರಡನೇದಾಗಿ, ಇಲ್ಲಿ ಬರೋ ಕಟ್ಟಡ ಆಗಕ್ಕೆ ನನಗೆ ಭಾಳ ಆತ್ಮೀಯವಾಗಿ ಹೇಳ್ತಾ ಇದ್ದೀನಿ, ಬಾಲಕೃಷ್ಣ ಅವರವೇ ಅವ್ರ ಶ್ರಮನೇ ಈ ಕಟ್ಟಡ ಆಗಕ್ಕೆ ಕಾರಣ. ಈ ಕಟ್ಟಡಕ್ಕೆ ಭಾಳ ಶ್ರಮ ಪಟ್ಟವು. ನಾವು ಹಿಂದೆ ಮಂತ್ರಿಗಳಾಗಿದ್ದಂಥ HM ರೇವಣ್ಣವ್ರ ಹತ್ರ ಭಾಳ ಸಾರಿ ಹೋದವು. ಅವರು ಆಯಿತು ಆಯಿತು ಅಂತ ಹೇಳಿದ್ರು, ಒಟ್ಟು ಸ್ಯಾಂಕ್ಷನ್ ಆಗಲಿಲ್ಲ. ಒಂದು ಸಾರಿ ಇನ್ನೊಂದು ಸಾರಿ ಹೋದೋ, ಚಂದ್ರೇಗೌಡರು ಲಾ ಮಿನಿಸ್ಟರ್ ಆಗಿದ್ರು, ಸ್ಯಾಂಕ್ಷನ್ ಆಗಿದೆ ಅಂತ ಅಂದ್ಬಿಟ್ಟು ನಮಗೆ ಹೇಳ್ಬಿಟ್ಟು ಊಟ ಕೊಡಿಸಿ ಕಳಿಸ್ಬಿಟ್ರು. ಭಾಳ ಅದು ಆಗಲಿಲ್ಲ. ಈ ನಾವು ಬಾಲಕೃಷ್ಣ ಅವರ ಬಂದ ಮೇಲೆ ಹಿಡ್ಕೊಂಡಾಗ ಮಾಡಿಸ್ತೀನಿ ಬನ್ನಿರಿ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಕುಮಾರಸ್ವಾಮಿ ಅವರು ಕುಂತಿದ್ರು, ಸಪ್ರೇಟಾಗಿ ಕುಂತ ಅಲ್ಲಿ ಅವ್ರು ಕುಂತಿರೋದಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ನಮ್ಮನ್ನು ಅಲ್ಲೇ ಬರ್ಸಿ ಕಳಿಸಿದ್ರು. ಅದೇ ಸಿದ್ದರಾಮಯ್ಯ ಹತ್ರ ಬಂದಾಗ ಎಸ್ಟಿಮೇಟ್ ದುಡ್ಡು ಕೊಡಿ ಅಂತ ಕೇಳಿದಾಗ ಎಲ್ಲೈತು ದುಡ್ಡು ಅಂತ ಅಂದರು. ಆಮೇಲೆ ನೀನ್ಯಾರು ಅಂತ ಕೇಳಿದ್ರು. ನಾನೆಲ್ಲ ಪಾಪಣ್ಣ ಅಂತ ಸುಮ್ಮನೆ ಅಧ್ಯಕ್ಷ. ಅವರು ಸುಗ್ನಳ್ಳಿ, ಈಗಲೂ ಹೇಳ್ತಾನೆ ಸುಗ್ನಳ್ಳಿ ಪಾಪಣ್ಣ ಚೆನ್ನಾಗಿದ್ದಾನ ಅಂತ ಹೇಳ್ತಾರಂತೆ. ನಾನು ತಿರುಗಿ ಹೋಗಿಲ್ಲ. ಅವರು ಭಾಳ ಸೌಕರ್ಯದಿಂದ ಸ್ಯಾಂಕ್ಷನ್ ಮಾಡಿದ್ರು. ಆಮೇಲೆ HD Revanna ಹತ್ರ ಕರ್ಕೊಂಡೋಗಿ ಆಯ್ತಪ್ಪ ಅಂತ ಹೇಳಿದ್ರು. ಇದೇ ಮಾಡ್ತೀವಿ ಮಾಡಿಸ್ಕೊಟ್ಟವರು ನಮ್ಮ ಶಾಸಕರು. ಅವರಿಗೆ ನಾವು ಈ ಕಟ್ಟಡ ಈ ಮಾಗಡಿ ತಾಲೂಕಿನಲ್ಲಿ ಮಾಗಡಿಲಿ ಊರಿನ ಮಧ್ಯದಲ್ಲಿರೋದಕ್ಕೆ ಕಾರಣಕರ್ತರೆ ಅವರು. ಇನ್ನೊಂದು ಹೇಳೋದಕ್ಕೆ ಮತ್ತೆ ಜಾಗ ತೋರಿಸಿದವರು ಸೀತಾರಾಮನು. ಸೀತಾರಾಮನ ನೆನೆಸಬೇಕು. ಏಕೆಂದರೆ ಅವರು ಈ ಜಾಗ ಖರಾಬ್ ನಂಬರ್ಲೆಸ್ ಖರಾಬ್ ತೋರಿಸಿ ಅದನ್ನು ನೋಡಿದ್ರು. ಈ ಎಲ್ಲರಿಗೂ ಅನುಕೂಲ ಆಗಿದೆ, ನಮಗೂ ಅನುಕೂಲ ಆಗಿದೆ, ಒಳ್ಳೆ ಕಟ್ಟಡ ಆಗಿದೆ, ವಿಶಾಲವಾಗಿದೆ. ಅದಕ್ಕೆ ಇನ್ನೊಂದು ಹೇಳಬೇಕು ಅಂತ ಇದ್ದೀನಿ. ಏನು ಅಂತಂದರೆ, ಯಾವುದೇ ಹೋಗಿ ಯಾವುದೇ ವಿಷಯಕ್ಕೂ ನಮಗಿಲ್ಲ ಅಂತ ಹೇಳ್ತಿರಲಿಲ್ಲ ಅವರು. ಪ್ರತಿಯೊಂದು ಕೂಡ ಅವರದ್ದು. ಏಕೆ ತಿರ್ಗಾ ಸೆಕೆಂಡ್ ಫ್ಲೋರ್ಗೆ ಹೋದ್ರು, ನಾನು ಮಾಡಿಸ್ತೀನಿ ಕಣಯ್ಯ ಅಂತ ಅಂದ್ಬಿಟ್ಟು ಅವರು PA ಹೇಳ್ಬಿಟ್ಟು ನೀನು ಫಾಲೋ ಅಪ್ ಮಾಡಬೇಕಪ್ಪ ಅಂತ ಹೇಳ್ಬಿಟ್ಟು ಮಾಡಿಸಿದ್ರು ಸೆಕೆಂಡ್ ಫ್ಲೋರು. ಆಮೇಲೆ ನೆಕ್ಸ್ಟು ನಮಗೆ ಅಸೋಸಿಯೇಷನ್ ಕಟ್ಟಡ ಬೇಕಾಯಿತು. ಅಸೋಸಿಯೇಷನ್ಗೆ APP ಆಫೀಸ್ಗೆ ಒಂದು ಎಸ್ಟಿಮೇಟ್ ಮಾಡಿಕೊಡ್ರಿ ಅಂತ ಹೇಳಿದ್ರು. ಅದಕ್ಕೆ 65 ಲಕ್ಷಕ್ಕೆ ಎಸ್ಟಿಮೇಟ್ ಆಯಿತು. ಅದು ಕೂಡ ಮಾಡಿಸಿದವರು ಇವರೇ. ಪ್ರತಿಯೊಂದು ಮಾಡಿಸಿ ಕೋರ್ಟ್ ಬಿಲ್ಡಿಂಗ್ ಹಾಕಿ ಮೂಲ ಕಾರಣಕರ್ತರು ನಮ್ಮ ಬಾಲಕೃಷ್ಣವರು. ಅವ್ರನ್ನ ನಾವು ಮರೆಯೋದಕ್ಕಾಗಲ್ಲ. ಇನ್ನೊಂದೇನು ಅಂತ ನಮಗೆ ಡಿಸ್ಪ್ಯೂಟ್ ಬಂತು ಈ ಜಾಗ ಪಕ್ಕದ ಕಾಂಪೌಂಡ್ ಪಕ್ಕದ ಜಾಗ. ಆ ಡಿಸ್ಪ್ಯೂಟ್ ಬಂದಾಗ ನಮ್ಮ ಪರವಾಗಿ ನಿಂತವ್ರು ಇವರೇ, ನಮ್ಮ ಪರವಾಗಿ ನಿಂತವರು ಈ ಜಾಗ ಉಳಿಸ್ಕೊಟ್ಟವ್ರು ಇವರೇ. ಅದನ್ನು ಆಮೇಲೆ ರಾಮಣ್ಣವರು DC ಇದ್ದರು, ಡಿಸ್ಟ್ರಿಕ್ಟ್ ಜಡ್ಜು DC ರಾಮಯ್ಯನವರು ಇದ್ದು ಅವರು ಇದ್ದರು. ಅವರು ಸ್ಥಳಕ್ಕೆ ಬಂದು ಎಲ್ಲ ಇದು ಮಾಡಿ ಅಷ್ಟು ಮಾತ್ರ ಬಿಟ್ಬಿಟ್ಟಪ್ಪ, ಬಾಕಿ ಕೋರ್ಟಿಗೆ ಕೊಡ್ರಪ್ಪ ಅಂತ ಹೇಳಿದ್ರು. ಭಾಳ ಇವ್ರ ಬಗ್ಗೆ ನಾನು ಹೇಳೋಕ್ಕೆ ನನಗೆ ಇನ್ನೂ ಏನು ಭಾಳ ಸಂತೋಷ ಆಗ್ತದೆ, ಹೇಳೋಕ್ಕೆ ಮಾತೇ ಬರ್ತಾಯಿಲ್ಲ. ಅದು ಅಷ್ಟು ಕೆಲಸ ಮಾಡಿದ್ದಾರೆ. ಯಾಕೆಂದರೆ ನಾವು ಅವ್ರನ್ನ ಕೊನೆವರೆಗೂ ಅವ್ರನ್ನ ನೆನೆಸ್ಕೋಬೇಕಾಗ್ತದೆ. ಎಲ್ಲರೂ ಹಂಗಲ್ಲ, ಬಟ್ ಈ ಮಾತು ಕೊಟ್ಟ ಮೇಲೆ ಫಾಲೋ ಅಪ್ ಮಾಡೋದಕ್ಕೂ ಅವರ ಪರ್ಸನಲ್ ಸೆಕ್ರೆಟ್ರಿಗೆ ಹೇಳಿ ಫಾಲೋ ಅಪ್ ಮಾಡಿಸಿ ಕೆಲಸ ಮಾಡಿಸಿದ್ದಾರೆ. ಈಗ ಇನ್ನೊಂದೇನು ಅಂತಂದರೆ ಸ್ವಾಮಿ, ಕೋರ್ಟು ಈಗ 5 ಕೋರ್ಟ್ ನಡೀತಾ ಇದೆ ಸ್ವಾಮಿ. ನಮಗೆ ಇನ್ನೂ ಒಂದು ಕೋರ್ಟು 2 ಕೋರ್ಟು ಬರ್ಬೋದು ಸ್ವಾಮಿ. ಬಂದಾಗ ಏನಾಗುತ್ತೆ ಅಂದರೆ ಡಿಸ್ಟ್ರಿಕ್ಟ್ ಕೋರ್ಟ್ ತರೋದಕ್ಕೆ ನಾವು ಟ್ರೈ ಮಾಡ್ತಾಯಿದ್ದೀವಿ. ತಾವು ತಾವು ಸಹಕರಿಸಿ ಅಂತ ನಾನು ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ಅದಕ್ಕೆ ಯಾಕೆ ಲಾ ಮಿನಿಸ್ಟರ್ ಹೋಗ್ಬೇಕಾಗ್ತದೆ, ಬೇರೆ ಕಡೆ ಹೋಗ್ಬೇಕಾಗ್ತದೆ, ತಾವು ಸಹಕರಿಸ್ತೀರಾ ಅಂತ ನನಗೆ ನಂಬಿಕೆ ಇದೆ. ಅದಕ್ಕೆ ದಯವಿಟ್ಟು ಆ ಜಾಗ ಸ್ವಾಮಿ, ಪಾರ್ಕಿಂಗ್ ಭಾಳ, ಎಲ್ಲೂ ಪಾರ್ಕಿಂಗ್ ಇಲ್ಲ, ನಮ್ಮಲ್ಲಿ ಪಾರ್ಕಿಂಗ್ ಭಾಳ ಚೆನ್ನಾಗಿದೆ ಸ್ವಾಮಿ. ಅದನ್ನೊಂದ್ಸಲ ಕಾಂಪೌಂಡ್ ಮಾಡಿ ಸೇಫಾಗಿ ಇದು ಮಾಡಿಸಿಕೊಡಿ ಸ್ವಾಮಿ, ಅದು ಪಾರ್ಕಿಂಗ್ ರೋಡು ಇದು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಎಲ್ಲರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಇಲ್ಲಿ ನಮ್ದು ಏನು ವಿಚಾರ ಇದೆ ಅಂದರೆ ಮೂರು ವಿಚಾರ ಇದೆ. ಮೊದಲನೇದಾಗಿ ನಮ್ಮ ಒಂದು ಅಸೋಸಿಯೇಷನ್ ಆಗಬೇಕು ಅನ್ನೋದು, ಅಸೋಸಿಯೇಷನ್ ಕಟ್ಟಡ ಆಗಬೇಕು. ಎರಡನೇದಾಗಿ ಏನು ಈ ಪಾರ್ಕಿಂಗಿಗೆ ಜಾಗ ಇದೆ, ಆ ಪಾರ್ಕಿಂಗ್ ಜಾಗನ ನಮಗೆ ವಕೀಲರ ಸಂಘಕ್ಕೆ ಮಾಡಿಕೊಡ್ಬೇಕು ಅನ್ನೋದು. ಮತ್ತೊಂದು ವಿಚಾರ, ನಮಗೆ ಇಲ್ಲೊಂದು ಲೈಬ್ರರಿ ವಿಚಾರ ಇದೆ. ಲೈಬ್ರರಿಗೆ ತಮ್ಮ ಸಹಕಾರ ಬೇಕು, ಕಟ್ಟಡಕ್ಕೆ ಸಹಕಾರ ಬೇಕು, ಪಾರ್ಕಿಂಗ್ ಸಹಕಾರ ಬೇಕು. ಮತ್ತು ಆ ಬಗ್ಗೆ ನಮ್ಮ ಇದರಲ್ಲಿ ಒಂದು ಮನವಿನೂ ಕೂಡ ನಾವು ಮಾಡಿದ್ವಿ.
Sir, district court.
ಜಿಲ್ಲಾ ಸತ್ರ ನ್ಯಾಯಾಲಯಕ್ಕೆ ನಾವು ಹೋರಾಟ ಮಾಡೋಂಥ ಸಂದರ್ಭದಲ್ಲಿ ಸಹಕಾರ ಬೇಕು. ಅವೆಲ್ಲದನ್ನು ಕುರಿತು ಇಲ್ಲಿ ಒಂದು ಮನವಿನ ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ.
ಪಾಪಣ್ಣವರು ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ನಮಗೆಲ್ಲ ತಿಳಿಸಿದ್ದಾರೆ. ನಾನು ಮಾಡಿದೆ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಇದು ನನ್ನ ಕರ್ತವ್ಯ. ಇದು ಒಬ್ಬ ಶಾಸಕನಾಗಿ ಇದು ಕೇವಲ ವಕೀಲರಿಗೆ ಅನುಕೂಲ ಆಗ್ತಕ್ಕಂಥದ್ದಲ್ಲ, ಈ ತಾಲೂಕಿನ ಬಡ ಜನಗಳಿಗೆ, ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಇದು. ಕೋರ್ಟ್ ಇರ್ತಕ್ಕಂಥದ್ದು ಎಲ್ರಿಗೂ ಸೇರ್ತಕ್ಕಂಥದ್ದು. ನಾನು ಕೂಡ ಇಲ್ಲಿ ಒಬ್ಬ ಅಪರಾಧಿಯಾಗಿ ಇಲ್ಲಿ ಬಂದಿದ್ದೆ. ನಾನು ಸುರೇಶ್ ಅವರೇ ಅಪರಾಧಿನ ಆರೋಪಿಯಾಗಿ ಬಂದಿದ್ದೆ. ಅವತ್ತೇನೋ ನಮ್ಮ ಪುಣ್ಯಕ್ಕೆ ಬಿಟ್ಟರು ಆಚೆ ಕಡೆಗೆ ಇಲ್ದರೆ ಅವತ್ತು ಒಳಗೆ ಕಳಿಸ್ಬೇಕಾಯ್ತು ನಮ್ಮ ವಕೀಲರು ಸುರೇಶ್ ಅವರು ಅವತ್ತು ಸ್ವಲ್ಪ ಜವಾಬ್ದಾರಿ ತಗೊಂಡು ಸ್ವಲ್ಪ ನಮ್ಗೆ ಅನುಕೂಲ ಮಾಡಿಕೊಟ್ರು. ಇರಲಿ, ಎಲ್ರಿಗೂ ಕೂಡ ಅವಶ್ಯಕತೆ ಇರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಜಾಗ ಇದು. ಇದನ್ನು ಮಾಡಬೇಕು ಅಂತೇಳಿದರೆ ಹೋರಾಟದ ಭಾಳ ಹಿನ್ನೆಲೆ ಇದೆ. ಇದ್ರ ಹೋರಾಟ, ಈ ಜಾಗ ಕೊಡಬೇಕಾದ್ರೆ ಎಂತೆಂಥ ಹೋರಾಟಗಳಾಯಿತು, ಯಾರ ಕೈಲಿ ಬೈಸ್ಕೊಂಡು ಏನೇನಾಯಿತು ಅಂತೇಳಿ.
ಅಯ್ಯೋ ಸಿಕ್ಕಾಪಟ್ಟೆ.
ತದನಂತರ ನಮ್ಮ ಪುಣ್ಯಕ್ಕೆ ನಮ್ಮ ಸರ್ಕಾರನೇ ಬಂತು. 2004ರಲ್ಲಿ ಸಮ್ಮಿಶ್ರ ಸರ್ಕಾರ, ಸನ್ಮಾನ್ಯ ಇವತ್ತಿನ ಮುಖ್ಯಮಂತ್ರಿಗಳಾದಂಥವ್ರು ಅವತ್ತು ಉಪಮುಖ್ಯಮಂತ್ರಿಗಳಾಗಿದ್ದರು ಸಿದ್ದರಾಮಯ್ಯನವರು, ಧರ್ಮಸಿಂಗ್ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಆವಾಗ ನಮ್ಮ ಎಲ್ಲ ವಕೀಲರ ಸಂಘದ ಸದಸ್ಯರುಗಳು ಬಂದು ಭೇಟಿ ಮಾಡಿದಾಗ ಅವತ್ತು HD ರೇವಣ್ಣವರು PWD minister ಆಗಿದ್ದರು.
ಹೌದು.
PWD minister ಆಗಿದ್ದರಿಂದ HD ರೇವಣ್ಣವ್ರ ಹತ್ರ ಮಾತಾಡಿ ಕುಮಾರಸ್ವಾಮಿ ಅವರವರಿಂದ ಹೇಳಿಸಿ ಮತ್ತು ಈ ಕೋರ್ಟ್ಗೆ ಒಂದು ಜಾಗ ಮೊದಲೇ ಮಂಜೂರಾತಿ ಆಯಿತು. ನಂತರ ನಾವು ಕಟ್ಟಡವನ್ನು ಕೊಟ್ಟು. ಈಗ ನನಗೊಂದು ಸ್ವಲ್ಪ ಹೊಟ್ಟೆ ಉರಿತದೆ, ಬೇರೆ ತಾಲೂಕಲ್ಲಿ ಕಟ್ಟಡಗಳನ್ನ ನೋಡಿದಾಗ, ಚನ್ನಪಟ್ಟಣದಲ್ಲಿ ನೋಡಿದಾಗ, ಆಮೇಲೆ ಕನಕಪುರದಲ್ಲಿ ಹೋಗಿ ನೋಡಿ, ನೆನ್ನೆ ಕನಕಪುರದಲ್ಲಿ ಉದ್ಘಾಟನೆ ಆದಾಗ ನೋಡಿದಾಗ ನಮಗೆಲ್ಲ ಬೇಜಾರಾಯಿತು, ಏನಪ್ಪ ನಾವು ಇಂಥ ಕಟ್ಟಡ ಕಟ್ಬಿಟ್ಟಿದ್ದೀವಿ, ಅವ್ರು ನೋಡಿದ್ರೆ ಅಷ್ಟೊಂದು ಚೆನ್ನಾಗಿ ಕಟ್ಕೊಂಡವ್ರೆ ಅಂತಕ್ಕಂಥದ್ದು ಬೇಜಾರಾಯ್ತದೆ.
ಹೋಗಿದ್ದೆ ಸ್ವಾಮಿ, ಹೋಗಿದ್ದೆ ಸ್ವಾಮಿ.
ಆದರೆ ವಿಧಿ ಇಲ್ಲ, ಕಟ್ಬಿಟ್ಟಿದ್ದೀವಿ ಈಗಾಗಲೇ, ಇದನ್ನು ಬದಲಾವಣೆ ಮಾಡೋಕ್ಕೂ ಆಗಲ್ಲ. ಈಗ ಮೊದಲಿದ್ದು ಚೆನ್ನಾಗಿತ್ತು, ಈ ಬಿಲ್ಡಿಂಗ್ ನೋಡಿ ಅವ್ರು ಕಟ್ಕೊಂಡವ್ರಲ್ಲ, ಅದರಿಂದ ಈಗ ಕಟ್ಟಿದ್ದೀವಿ.
ಮೊದಲು ಇದೇ ಚೆನ್ನಾಗಿ ಸ್ವಾಮಿ, ಮೊದಲು ಇದೇ ಚೆನ್ನಾಗಿ, ಈಗ ಹಾಗಾಗಿದೆ. ಮೊದಲು ಅವ್ರು ಹೊಟ್ಟೆ ಉರ್ಕೊಂಡವ್ರು ಇದನ್ನ ನೋಡಿ, ಈಗ ಸ್ವಲ್ಪ
ಈಗ ಎಕ್ಸ್ಟೆನ್ಷನ್ಗೆ ತಾವು ಕೇಳ್ತಾ ಇದ್ದೀರಾ, ಎಕ್ಸ್ಟೆನ್ಷನ್ನ ಖಂಡಿತ ನಾಳೆನೇ ಚರ್ಚೆ ಮಾಡಿ ನಮ್ಮ ಮುಖ್ಯಮಂತ್ರಿಗಳ ಹತ್ರ ಮತ್ತು ನಮ್ಮ ಲಾ ಮಿನಿಸ್ಟರ್ ಹತ್ರನೂ ಕೂಡ ಚರ್ಚೆ ಮಾಡಿ ಇದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಕ್ಕಂಥ ಕೆಲಸ ಖಂಡಿತ ಮಾಡಿಕೊಡ್ತೀನಿ. ಜೊತೆಗೆ ಇನ್ನೂ ಏನೇನು ಬಾಕಿ ಏನೇನು ಅವಶ್ಯಕತೆ ಇದೆ ಅವೆಲ್ಲವನ್ನು ಕೂಡ ಒಂದು ಪಟ್ಟಿ ಮಾಡಿಕೊಟ್ರೆ ಖಂಡಿತ ಇನ್ನೊಂದು ವರ್ಷ ಅಥವಾ ಇನ್ನೊಂದು 2 ವರ್ಷದ ಅವಧಿಯಲ್ಲಿ ಖಂಡಿತ ಎಲ್ಲವನ್ನು ಈಡೇರಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ನಿಮ್ಗಳಿಗೂ ಕೂಡ ನನ್ನ ಮೇಲೆ ಸ್ವಲ್ಪ ಸಾಫ್ಟ್ ಕಾರ್ನರ್ ಇರಲಿ ಅಂತ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ಕೊತೀನಿ. ಯಾಕಂದರೆ ಈಗ ಈ ನಾಳೆ ಶುಕ್ರವಾರ, ಮುಂದಿನ ಶುಕ್ರವಾರ ಇಲ್ಲೊಂದು ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದೀವಿ. ಈ ಕೆಂಪೇಗೌಡರ ಕೋಟೆ ಬಹುಶಃ ನಿಮ್ಮ ಕೋರ್ಟ್ಗೆ ಮೆರುಗನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೋದು. 3 ಕೋಟಿ ವೆಚ್ಚದಲ್ಲಿ ಈಗ ನೂತನವಾಗಿ ಕೆಂಪೇಗೌಡರ ಕೋಟೆಯನ್ನು ನಾವು ಜೀರ್ಣೋದ್ಧಾರ ಮಾಡೋದಕ್ಕೆ ಈಗಾಗಲೇ ಸ್ಯಾಂಕ್ಷನ್ ಆಗಿ ಅದನ್ನು ಪೂಜೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಅದಕ್ಕೆ ಇದಕ್ಕೂ ಕೂಡ ಒಂದು ಒಳ್ಳೆಯ ಮೆರುಗನ್ನು ಕೊಡೋಣ. ನಿಮ್ಮೆಲ್ಲರ ಸಹಕಾರ ಇರಲಿ ಖಂಡಿತ. ನೀವೇನೇನು ನನ್ನ ಮುಂದೆ ನಿಮ್ಮ ಅನಿಸಿಕೆಗಳನ್ನು, ಬೇಡಿಕೆ ಅಲ್ಲ ಇದು, ಅನಿಸಿಕೆ, ಬೇಡಿಕೆ ಅಂತ ಹೇಳ್ಬೇಡಿ ನೀವು, ಅನಿಸಿಕೆ ಅಂತ ಹೇಳಿ ನೀವೇನೇನು ನನಗೆ ಹೇಳಿದ್ದೀರಾ ಅದನ್ನು ಖಂಡಿತ ಈಡೇರಿಸ್ಕೊಡ್ತೀವಿ, ಶೀಘ್ರದಲ್ಲೇ ಮಾಡ್ತೀವಿ. ಈ ಬಿಲ್ಡಿಂಗಿಗೆ ನಾಳೆನೇ ಚಾಲನೆ ಕೊಡ್ತೀನಿ. ಇದು ಯಾವ ಹಂತದಲ್ಲಿದೆ ಅಂತ ಗೊತ್ತಿಲ್ಲ ನನಗೆ. ನೀವು ಇಷ್ಟೊಂದು
ಶಿವಕುಮಾರ್ ಅವ್ರ
ಅದು
ಹೇಳಿದ್ರೆ ಈ ಸರಿ ಬಡ್ಜೆಟಲ್ಲಿ ಸೇರಿಸ್ಕೊಡ್ತಿದ್ದೆ ನಾನು.
ಹೇಳಿದ್ರು. ಶಿವಕುಮಾರ್ ಅವರೇ, ನೀವು ನಿಮಿಷ ಸಾಹೇಬ್ರಿಗೆ ಎಕ್ಸ್ಪ್ಲೈನ್ ಮಾಡಿ.
ನನಗೆ ಮೊದಲೇ ಹೇಳ್ಬಿಟ್ಟಿದ್ರೆ.
ಅಲ್ಲ, ಈಗ ನಮ್ದು ರಿಸರ್ವ್ ಫಂಡ್ ಇರ್ತದಲ್ಲ ಜುಡಿಷಿಯರಿ.
ಅದೇ ಈ ಸರಿ ಬಡ್ಜೆಟ್ನಲ್ಲಿ ನಿಮ್ಗೆ ಫಂಡ್ ಇಡ್ತಾರಲ್ಲ, ಅದ್ರಲ್ಲಿ ಸೇರಿಸ್ತಿದ್ದೆ ನನಗೆ ಮೊದಲೇ ಹೇಳಿದ್ರೆ. ಈಗ ಬಡ್ಜೆಟ್ ಈಗಾಗಲೇ ಮುಗಿದಿದೆ, ನೋಡೋಣ, ಪ್ರಯತ್ನ ಮಾಡ್ತೀನಿ.
ಸ್ವಲ್ಪ ಬಂದಿದ್ದ ತಾವು ಸೆಕ್ರೆಟರಿ ಫೋನ್ ಮಾಡಿದ್ರ, ಅವರು ಇಲ್ಲ ಈಗ ಆಗಲ್ಲ, ಅದು 1 ಕೋಟಿ ಕೊಡ್ತೀವಿ ಅಂದರು. ಆಮೇಲೆ ಇಲ್ಲ 2 ಕೋಟಿ ಕೊಡಿ, ನಾನು ಫೌಂಡೇಶನ್ ಇದು ಮಾಡಿಬಿಡ್ತೀನಿ ಅಂತ ತಾವು ಹೇಳಿದ್ರ. ಆಯಿತು ಅಂತ ಹೇಳಿದ್ರು. ನಾವು 2 ಸರಿ ಬಂದು
ನಾನು ಒಂದು ಮನವಿ ಮಾಡ್ತೀನಿ, DCM ಬರ್ತಾರೆ 29ನೇ ತಾರೀಕು.
ಆಯ್ತು
ನಾವು ಬಂದಾಗ
ಆವಾಗ ನೀವು ಒಂದು 10 ನಿಮಿಷ ಬಂದು, ಎಲ್ಲರೂ ಬರೋದು ಬೇಡ, ಕೆಲವರು ಬಂದು ಭೇಟಿ ಮಾಡಿ, ನಿಮ್ಮ ಇವರು ಏನೋ ಎಲೆಕ್ಟೆಡ್ ಮೆಂಬರ್ಸ್ಗಳು ಬಂದು ನೀವು ಭೇಟಿ ಮಾಡಿದ್ರೆ ಅವ್ರ ಹತ್ರ ಅಲ್ಲೇ ಆಶ್ವಾಸನೆ ಕೊಡಿಸ್ತೀನಿ.
ಅಲ್ಲಿ ಮೊನ್ನೆ ಸ್ವಾಮಿ, ಮೊನ್ನೆ ಕನಕಪುರದಲ್ಲಿ ನಮ್ಮ ಪ್ರಿನ್ಸಿಪಲ್ ಜಡ್ಜ್ ಹತ್ರ ಮಾತಾಡಿದ್ರು DCM.
ಅವ್ರ ಅಲ್ಲೇ ಆಶ್ವಾಸನೆ ಕೊಡಿಸ್ತೀನಿ.
Magadi ಏನಾಗಬೇಕು ಹೇಳಿ, ನಾನು ಅದನ್ನು ಇದು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ನನಗೆ ಹೇಳಿದ್ರು, ಅಲ್ಲೇ ಫಂಕ್ಷನಲ್ಲೇ ನಮ್ಗೆ ಹೇಳಿದ್ರು, ಹಿಂಗೆ ಹಿಂಗೆ ಸಾಹೇಬ್ರು ಹೇಳಿದ್ರು ಅಂತ ಅಂದ್ಬಿಟ್ಟು ಹೇಳಿದ್ರು. ಅದನ್ನು ಆಯಿತು, ನಾವು ಬರ್ತೀವಿ, ಅದನ್ನು ಸ್ವಲ್ಪ ವ್ಯವಸ್ಥೆ ಮಾಡಿಸಿ.
ಇಲ್ಲ, ಮಾಡಿಸ್ಕೊಡ್ತೀನಿ, ಖಂಡಿತ ಮಾಡಿಸ್ಕೊಡ್ತೀನಿ.
ಆಯ್ತು.
ಖಂಡಿತ ನೀವೇನೇನು ಅಪೇಕ್ಷೆ ಪಟ್ಟಿದ್ದೀರ ಅವೆಲ್ಲ ಕೆಲಸಗಳನ್ನು ಕೂಡ ಇನ್ನೊಂದು 2 ವರ್ಷದಲ್ಲಿ ಮಾಡಿಕೊಡ್ತೀನಿ. ಸ್ಕೈ ವಾಕ್ ಅಂತ ನೀವು ಕೇಳಿದ್ರೆ ಸ್ಕೈ ವಾಕ್ ಭಾರಿ ಕಷ್ಟ, ಹತ್ತೋದು ಇಳಿಯೋದೇ ದೊಡ್ಡ ಸಮಸ್ಯೆ. ನಿಮ್ಮಂಥವ್ರಂತೂ ಹತ್ತಕ್ಕೂ ಆಗಲ್ಲ, ಇಳಿಯೋಕ್ಕೂ ಆಗಲ್ಲ.
ಹೌದು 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 ಹೌದು, ಆಗಲ್ಲ ನೋಡಿ ಸರ್.
ಅದಕ್ಕೆ ಪರ್ಯಾಯ ವ್ಯವಸ್ಥೆ ನೋಡೋಣ. ಅದನ್ನ ಶಿವಕುಮಾರ್ ಏನ್ ಮಾಡ್ಬೋದು ಅಂತ ಒಂದ್ಸರಿ ಕೂತ್ಕೊಂಡು ಚರ್ಚೆ ಮಾಡಿ ಯಾವ ರೀತಿ ಇಲ್ಲಿ
ಪೆಡೆಸ್ಟ್ರಿಯನ್ಗೆ
ಅದೇ ಮಾಡ್ಬೋದಲ್ಲ, ಓಡಾಡಕ್ಕೆ ಮಾಡೋಕ್ಕೆ ಮಾಡೋದೊಂದು ಸಿಗ್ನಲ್ ಲೈಟ್ ಹಾಕಿದ್ರು ಕೂಡ ಅನುಕೂಲ
ಹಾಂ,
ಅಷ್ಟೇ, ಅದು ಮಾಡ್ಬೋದು ಸರ್.
ಆಗ್ತದೆ. ಹತ್ತೋದು ಇಳಿಯೋದು ಅಂತಂದ್ರೆ ವಯಸ್ಸಾದವ್ರು ಹತ್ತೋದು ಇಳಿಯೋಕೆ ಆಗಲ್ಲ, ಭಾರಿ ಕಷ್ಟದ ಕೆಲಸ.
ಎರಡು ಸೈಡ್ ಲಾಂಗ್ ಹಂಪ್ಸ್ ಮಾಡಿದ್ರು ಆಗುತ್ತೆ ಸ್ವಾಮಿ. ಎರಡು ಸೈಡ್ ಈ ಕಡೆ ಆ ಕಡೆ ಲಾಂಗ್ ಹಂಪ್ಸ್ ಮಾಡಿಬಿಟ್ರೆ ಆವಾಗ ಸ್ಲೋ ಆಗಿ ಬೇಕಾದ್ರೆ ಓಡಾಡ್ಬೋದು.
ಅದೇ ಲಾಂಗ್ ಹಂಪ್ಸ್ ಮಾಡಿ ಪೆಡೆಸ್ಟ್ರೇಷನ್ ಇದು ಮಾಡಿದ್ರೆ ಮಾಡ್ಕೊಡ್ತೀನಿ. ಅದಕ್ಕೆ ಏನ್ ಬೇಕು ಕೂತ್ಕೊಂಡು ಚರ್ಚೆ ಮಾಡಿ ಮಾಡ್ಕೊಳ್ಳೋಣ.
ಸಿಗ್ನಲ್ ಲೈಟ್ ಹಾಕಿದ್ರೆ ಆಗುತ್ತೆ,
ಅದು ಸಿಗ್ನಲ್ ಲೈಟ್ ಹಾಕೋದಕ್ಕೇನೋ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋಣ.
ಆಗುತ್ತಾ?
ಕೋರ್ಟ್ ನಡೆಯೋ ಟೈಮಲ್ಲಿ ಮತ್ತೆ ಬಂದಾಗ ಹೋದಾಗ
ಹಾಂ, ಆ ಟೈಮಲ್ಲಿ
ಅಷ್ಟೇ ಅಷ್ಟೇ ಸರ್.
ಸಂಬಂಧ ಟೈಮಲ್ಲಿ ಆ ಟೈಮಲ್ಲಿ
ಮಾರ್ನಿಂಗ್ ಒಂದು 2 ಅವರ್ಸು, ಆಮೇಲೆ ಸಂಜೆ ಒಂದು, ಮತ್ತೆ ಸಂಜೆ ಒಂದು 2 ಅವರ್ಸ್ ಮಾಡ್ತಾರೆ.
ಇಲ್ಲ, ಮಗ ಹತ್ತು ಬೆಳಿಗ್ಗೆ ಬಂದು ಸಂಜೆವರೆಗೂ ಇರಬೇಕು.
ಇಲ್ಲ, ನೋಡೋಣ ಅದು ಮಾಡ್ತೀನಿ.
ಆಯ್ತು ಸರ್.
ಮತ್ತೆ ಪಾರ್ಕಿಂಗ್ ಕೇಳಿದ್ರ ರೆಸೊಲ್ಯೂಷನ್ ಮಾಡಿ ಪುರಸಭಾ ಅಧ್ಯಕ್ಷ ಇಲ್ಲಿ ಅವರ ಅಧ್ಯಕ್ಷರು ನಮ್ಮ ಪುರಸಭಾ ಅಧ್ಯಕ್ಷ ಅವರೇ, ಅವ್ರಿಗೆ ಹೇಳಿ ರೆಸೊಲ್ಯೂಷನ್ ಮಾಡಿ ನಿಮಗೆ ಅದನ್ನ ಪಾರ್ಕಿಂಗ್ಗೋಸ್ಕರ ರಿಸರ್ವ್ ಮಾಡೋದಕ್ಕೆ ರೆಸೊಲ್ಯೂಷನ್ ಮಾಡಿಸ್ಕೊಡ್ತೀನಿ.
ರಿಸರ್ವ್.
ಮುನ್ಸಿಪಾಲಿಟಿಯಿಂದ ರೋಡ್ ಕಂಪ್ಲೀಟ್ ಆಗಲಿ ಅಂತ ಕಾಯ್ತಾ ಇದ್ದೀನಿ. ರೋಡ್ ಆದ ತಕ್ಷಣ ಮಾಡ್ಕೊಡ್ತೀನಿ. ನನಗೂ ಒಂದು ತಾಲೂಕಿನಲ್ಲಿ ಏನಾದ್ರು ಒಂದು ಮಾಡಬೇಕು, ಎಲ್ಲ ವಿಚಾರಗಳಲ್ಲೂ ಕೂಡ ನಮ್ಮ ಜನಗಳಿಗೆ ಅನುಕೂಲ ಆಗಬೇಕು ಅಂತಕ್ಕಂಥದ್ದು ಆಲೋಚನೆ ಇದೆ. ಅದರಿಂದ ಖಂಡಿತ ಮಾಡ್ತೀನಿ. ನನ್ನನ್ನು ಇಲ್ಲಿಗೆ ಕರೆದು
ಆಮೇಲೆ ನಮಗೆ ನಮ್ಮದು ಅಂತ ಏನಾಗಿದೆ, ಕೋರ್ಟಿಗೆ ಸಂಬಂಧಪಟ್ಟಿದ ಒಂದು ಬೋರ್ ಇದೆ. ಬೋರಲ್ಲಿ ನೀರೇನು ಚೆನ್ನಾಗಿ ಬರಲ್ಲ, ಆ ಕೋರ್ಟ್ಗೆ ಆಗಲ್ಲ, ಅದು ಆ ಕಡೆ ಎಲ್ಲ ಗಾರ್ಡನ್ ಗಿರ್ಡನ್ ಇದೆ. ಒಂದು ಅಸೋಸಿಯೇಷನ್ ಪರ್ಟಿಕ್ಯುಲರ್ ಆಗಿ ಒಂದು ಬೋರ್ ಹಾಕ್ಕೊಟ್ರೆ ನಮ್ಗೆ
ನೀರಿನ ವ್ಯವಸ್ಥೆ ಸ್ವಲ್ಪ ಮಾಡಿ.
ಹಾಕ್ಸ್ಕೊಡ್ತೀನಿ.
ಭಾಳ ತೊಂದರೆ ಆಗಿದೆ ನೀರಿಗೆ.
ನೀರಿನ ಒಂದು ವಾರದಿಂದ ನೀರಿಲ್ಲ.
ಕುಡಿಯೋ ನೀರು ಬರಲ್ಲ ನೋಡಿ ಸ್ವಾಮಿ, ಅದು ಕೆಟ್ಟೋಗಿದೆ. ಅದು ತುಂಬ ಹಾಕ್ತೀವಿ, ಒಂದು ವಾರಕ್ಕೆ ಕೆಟ್ಟೋಗ್ಬಿಡುತ್ತೆ, ತುಂಬ ಹಾರ್ಡ್ ವಾಟ್ರು. ನಾವೇನಾದ್ರು ಸಾಫ್ಟ್ನರ್ ಗಿಫ್ಟ್ನರ್ ಹಾಕೊಂಡು ಮಾಡ್ಕೊಳಕ್ ಹೋಗ್ತೀವಿ.
ಮಂಚಿನಬೆಲೆ ಡ್ಯಾಮ್ ತಗೊಂಡಿಲ್ವ ನೀವು? ಮಂಚಿನಬೆಲೆ ವಾಟ್ರು
ಇಲ್ಲ ಸರ್, ಅದು ಬರಲ್ಲ ಸರ್, ಸರಿಗೆ ಬರಲ್ಲ.
ಅದೆಲ್ಲ ವಾರಕ್ಕೊಂದ್ಸತಿ ಬಿಟ್ಟರು ಹೆಚ್ಚು ಹೆಚ್ಚು.
ಯಾರ ನಿಮ್ಮ ಅಧ್ಯಕ್ಷರಿಲ್ಲ?
ಇಲ್ಲ, ಅದು ಬರಲ್ಲ ಸರಿಯಾಗಿ,
ಮಂಚಿನ ಬೆಲೆ ನೀರು ಕರೆಕ್ಟಾಗಿ ಹೇಳೋಕ್ಕಾಗಲ್ಲ.
ಬರಲ್ಲ ಅದು. ಆಮೇಲೆ ಸಾಫ್ಟ್ನರ್ ಹಾಕೋಣ ನಾವು ಪರ್ಟಿಕ್ಯುಲರ್ ನಮ್ದು ಒಂದಿದ್ರೆ ಅಸೋಸಿಯೇಷನ್ ಮಾಡ್ಕೊಬೋದು. ಪರ್ಟಿಕ್ಯುಲರ್ ನಮ್ಮ ಬೋರ್ ಅಂದಿದ್ರೆ ಸಾಫ್ಟ್ನರ್ ಗಿಫ್ಟ್ನರ್ ಹಾಕೊಂಡು ಯೂಸ್ ಮಾಡ್ಬೋದು. ನಾವೇನು ಪ್ಲಾಂಟ್ ಶೀಟ್ ಹಾಕ್ಬಾರ್ದು.
ಅಲ್ಲ, ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಒಂದು ಸೆಪ್ರೇಟಾಗಿ ಒಂದು ಬೋರ್ ಅಂತ ಅಸೋಸಿಯೇಷನ್ಗೆ ಅಂತಿದ್ರೆ ನಾವು ಅದನ್ನ ಮೇಂಟೈನ್ ಮಾಡ್ಕೊಂಡು ಸಾಫ್ಟ್ನರ್ ಗಿಫ್ಟ್ನರ್ ಹಾಕೊಂಡು ಯೂಸ್ ಮಾಡ್ಕೊಂಡಿರ್ತೀವಿ. ಅದೊಂದು ಮಾಡ್ಬೋದು, ಅದು ಮಾಡ್ಬೇಕು.
ಆಯ್ತು ಗುರುಗಳೇ, ಖಂಡಿತ ಸಪ್ರೇಟಾಗಿ ಒಂದು ಬೋರ್ ಕೊಡಿಸ್ಕೊಡ್ತೀನಿ. ಇನ್ನೊಂದು ತಿಂಗಳು 2 ತಿಂಗಳೊಳಗೆ ಒಂದು ಸಪ್ರೇಟ್ ಬೋರ್ ಮಾಡಿಸ್ಕೊಡ್ತೀನಿ.
ಹಾಂ, ಅಷ್ಟೇ ಸರ್.
ನಿಮ್ಮ ಪ್ರಿಮಿಸಸ್ ಎಲ್ಲ ಮಾಡಿಸ್ಕೊಡ್ತೀನಿ.
ಹಾಂ.
ಆಯ್ತು.
ತಾವೆಲ್ಲರೂ ಕೂಡ ನನಗೋಸ್ಕರ ಇಷ್ಟು ಸಮಯ ಕೊಟ್ಟು ನನ್ನನ್ನು ಕರೆಸಿ ನಿಮ್ಗೆ ಆಗ್ತಕ್ಕಂಥ ಕೆಲಸದ ಬಗ್ಗೆ ನನಗೆ ತಿಳಿಸಿದ್ದೀರಾ, ಖಂಡಿತ ಅದನ್ನು ಮಾಡಿಸ್ಕೊಡ್ತೀನಿ. ನನ್ನನ್ನು ಕರೆಸಿ ತಮ್ಮ ಮುಂದೆ ಚರ್ಚೆ ಮಾಡಲು ಅವಕಾಶ ಮಾಡಿಕೊಟ್ಟಂಥ ಅಧ್ಯಕ್ಷರಿಗೆ, ನಮ್ಮ ಕಮಿಟಿ ಸದಸ್ಯರಿಗೆ ಎಲ್ಲರಿಗೂ ಕೂಡ ವಂದನೆ ಸಲ್ಲಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.